ಬೇಕರಪ್ಪ, ಈಗ ಹುಸಿ ಆ ಕುರಿಗೆ ಉಲ್ತಂದು ಹಾಕ್ತೆ, ಸಮಾಧಾನ ಆಯಿತು. ಇನ್ನು ಅವ್ನಿಗೇನಾದ್ರೆ ಕುರಿ ಬಂದು ಕುರಿ ನೋಡ್ಬಿಟ್ಟಿದ್ರೆ ಎಲ್ಲಿ ಹೋಗಿದೆ ಏನು ಅನ್ಕೊಂಡು ಜೀವತ್ತಿಗೆ ಹೇಳು. ನಾನು ಬೇರೆ ಜಾತ್ರೆಗೆ ಹೋಗಿನಿ ಅಂತ ಹೇಳಿಲ್ಲ. ಆಮೇಲೆ ಏನು ಜಾತ್ರೆಗೆ ಮಾಲ್ನು ಕರ್ಕೊಂಡು ಹೋಗಿರೋ ಅನ್ನೋದು ಯಾರ ಮನೆಯವ್ರಿಗೆ ಗೊತ್ತಾಗ್ಬಿಟ್ರಂತೂ ನನಗಂತೂ ಮಾರಿ ಹಬ್ಬನೇ ಮಾಡ್ಬಿಡ್ತಾರೆ. ಇವ್ರಂತೂ ಬುಟ್ಕಿಟ್ ಕೊಡಕ್ಕಿಲ್ಲ. ಏನಾದ್ರು ಸುಮ್ಮನೆ ಯಾಕೆ ಬರತಿ?
ಏನ್ ಮಾಡ್ತಾ ಇದ್ದೇಣ?
ಏನಾಯ್ತು ಏನಾಯ್ತು? ಅದಕ್ಕೆ
ಗಂಟೆ ಎಲ್ಲಿಗೋಗಿದೆ? ಕುರಿಗಳೆಲ್ಲ ನರ್ಚ್ಕತಾ ಕೂತಾವಲ್ಲ, ಕುರಿಗಳಿಗೆ ಹುಲ್ಲು ಹಾಕ್ತಾನೆಯ, ಎಲ್ಲಿಗೋಗಿದ್ದಣ್ಣ ನೀನು?
ಕೆಲಸ ಇತ್ತು, ನನ್ನ ಫ್ರೆಂಡು ಅರ್ಜೆಂಟು ಬಾ ಅಂತ ಕರೆದಿದ್ದ, ಅದಕ್ಕೆ ಹೋಗಿದೆ. ಏನೊಂದು ಎಮರ್ಜೆನ್ಸಿ ಇತ್ತು ಅದಕ್ಕೆ.
ನಿನ್ಗೆ ನಿನ್ ತಂಗಿಗಿಂತ ನಿನ್ ಫ್ರೆಂಡೇ ಮುಖ್ಯ ಆಗಿತ್ತಾ? ಹಾ,
ಹಂಗೆಲ್ಲ ಕಣವ, ಹುಸಿ ಹುಷಾರಿತ್ತಿಲ್ಲ ಅದಕ್ಕೆ.
ಚಂದಾಗ್ ನಾಟಕ ಆಡ್ತೀವಿ ಚಂದಾಗೆ. ನಿನ್ನಂಗ್ ನಾಟಕ ಆಡೋದ್ ಕಲ್ತ್ಬಿಟ್ರೆ ಉದ್ಧಾರ ಆಗದೆಯ. ಏನ್ ನೀನು ಈಗ್ಲೇ ಈ ವಯಸ್ಸಿಗೆ ಸುಳ್ಳು ಹೇಳೋದ್ ಕಲ್ತಿದ್ಯಲ್ಲ? ಯಾಕಣ್ಣ ಏನು ಗೊತ್ತಿಲ್ಲ ಅನ್ಕೊಂಡಿದ್ಯಣ್ಣ? ಅಲ್ಲ, ಅತ್ತೆ ಮಗಳು ಕರ್ಕೊಂಡು ಹೋಗ್ತಿಲ್ವ ನೀನು ಮಾಲನ್ನ? ನಾವು ಬರ್ತೀವಿ ಅಂದ್ರೆ ಜಾತ್ರೆಗೆ ಹೋಗಿಲ್ಲ ನಾನು, ನನ್ನ ಕೆಲಸ ಅಂತ ಅನ್ಬಿಟ್ಟು ನೀನು ಯಾರಿಗೂ ಗೊತ್ತಿಲ್ಲ ಅನ್ಬಿಟ್ಟು ನೀನು ನೋಡಿ ಕರ್ಕೊಂಡು ಹೋಗಿಲ್ಲ ಕಟ್ಕೊಂಡು ಹೋಗಿದ್ದಿ. ನಾನು ಹೊತ್ತಿಗೆ ಅಷ್ಟು ಕಡೆ ಆಗ್ಬಿಟ್ಟಿದ್ವಣ ನಿನ್ಗೆ, ಅಷ್ಟು ಕಡೆ ಆಗಿದ್ವ ಅಂತ ಕೇಳ್ತಾ ಇರೋದು. ಏನಣ್ಣ ನೀನು ಈಗಲೇ ಹಿಂಗ್ ಬುದ್ಧಿ ಕಲ್ತಿದ್ಯಲ್ಲ ನೀನು? ತಂಗಿ ಅನ್ನೋದು ಒಂಚೂರು ಕರುಣೆ ಬೇಡವಣ ನಿನ್ಗೆ? ಹಾ, ಅಲ್ಲ ನಿನ್ಗೆ ಅವ್ರನ್ನ ಕರ್ಕೊಂಡು ಹೋಗಿ ಸುತ್ತಾಡ್ಸಕ್ಕಲ್ಲವ ದುಡ್ಡು ಇರ್ತದೆ, ಟೈಮ್ ಇರ್ತದೆ. ಸ್ವಂತ ತಂಗಿಯನ್ನು ಹೊತ್ತಿಗೆಯನ್ನು ಕರ್ಕೊಂಡು ಹೋಗಿ ನಿಂಗೆ ಟೈಮ್ ಇಲ್ಲ ಅಲ್ವಾ? ಏನು ನಮ್ಮ ಪ್ರಪಂಚಕ್ಕೆ ಏನು ಗೊತ್ತಿಲ್ಲ ಅನ್ಕೊಬಿಟ್ಟಿದಾನೇನೋ. ಓ ಚೆನ್ನಾಗಿ ಮಾಡ್ತೀಯಲ್ಲ, ಯಾವಾಗ್ಲೂ ನಿನ್ ಜೊತೆ ಹಾಕೊಂಡೆ. ಅದಕ್ಕೆ ಏನೋ ಜಮೀನ್ದಾರ ಮಗ ಬಿಡ್ಬಿಟ್ಟು ಬೇರೆಯವ್ರ ಮದುವೆ ಆಗಿದ್ದು.
ಆಯ್ ಬಂದಾಗ ಬೊಗಳ್ಬೇಡ ನೀನು ಪಾರತಿ, ಎಷ್ಟು ಅಳಿರ್ಬೇಕು ಅಷ್ಟು ಅಳಿರು ನೀನು. ಏನೋ ಹೋಗಲ್ಲ ಅಂತಂದೆ, ಹೋಗಲ್ಲ ಅಂತ ಕೂತಿದ್ದೆ. ಅದಕ್ಕೆ ಅತ್ತೆ ಬಂದಿ ಅಂತ ಕರೀತು, ಅದಕ್ಕೆ ಹೋದೆ. ಏನಾಯ್ತು ಈಗ? ಏನಾಯ್ತು? ಓ, ನಿನ್ನುವೇ ಅದಕ್ಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಅಂತಿದ್ದಿ, ಅದಕ್ಕೆ? ಹಾಂ, ಅದಕ್ಕೆ ಇಷ್ಟ ಕರ್ಕೊ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಅಲ್ಲ, ನಾನು ನೀನು ಹೊಟ್ಟೆ ಕಿಚ್ಕೊಡಕ್ಕಿಲ್ಲ, ಕರ್ಕೊಂಡು ಹೋದ್ರೆ ಪಾಪ ಮಾಲನು ಹೋಯ್ತಾಳೆ ಅಂತ ಅನ್ಕೋತೀನಿ. ಹೇಳ್ಬಿಟ್ಟು ಹೋಗುವೆ, ಒಂದೇ ಮತ್ ಮಾತು ಹೇಳಿವೆ. ನಾವು ಹೋಗಿ ಬ ಆಟಕ್ಕೆಲ್ಲ ಹೋಗಿ ನಡ್ಕೊಂಡು ಪರ್ದಾಡ್ಕೊಂಡು ಪೇಚಾಡ್ಕೊಂಡು ಬಂದ್ವಲ್ಲ. ಅಲ್ಲ, ಒಂದೇ ಒಂದು ಮಾತು ಹೇಳಿವೆ ಸರಿ, ನಮ್ ಕರ್ಕೊಂಡು ಹೋಗಿ ನಿಂಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ, ನಿಮ್ ಕರ್ಕೊಂಡು ಹೋಗಿ ಅಂತ ಅಂದಿವೆ. ಅದೇ ಸುಳ್ಳು ಹೇಳಿದೆ, ಹೋಗೋದೇ ಇಲ್ಲ ಅನ್ಬಿಟ್ಟು ಹೋಗೋದೇ ಇಲ್ಲ ಅನ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ನೀನು ಹೋಗಿದ್ದಿ. ಅದಕ್ಕೆ ನಂಗೆ ಬೇಜಾರಾಯ್ತು.
ಅತ್ತೆ ನನ್ನ ಮೇಲೆ ಬಂದು ನೋಡಿದೆ ಮನೇಲಿ, ಅದಕ್ಕೇನೂ ಇಲ್ಲ ನೀನು ಇಲ್ಲ, ನಾನೇನು ಮಾಡಾನೆ?
ಫೋನ್ ಮಾಡ್ಬೇಕಿತ್ತು, ಫೋನ್ ಮಾಡ್ಬೇಕಿತ್ತು ಕಣಣ್ಣ. ತಾಳು ಎಲ್ಲಿದ್ದಾಳು ಎಲ್ಲಿ ಏನು ಕತಿಯೋ ಹೋಯ್ತೀರಿ ಅಂತ ಅಂತಿದ್ದಲ್ಲ, ಬಂದಳು ಏನೋ ಅನ್ಕೊಂಡು ಫೋನ್ ಮಾಡ್ಬೇಕಿತ್ತು. ಅದನ್ನ ಬಿಟ್ಬಿಟ್ಟು ನೀನು ಮಾಲನ್ ಕರ್ಕೊಂಡು ಹೊರ್ಟೋಗ್ಬಿಟ್ಟೆ ನೀನು. ಓ ನಮ್ಗೆ ಯಾಕಪ್ಪ ಮಾಡಿ, ನಮ್ಗೆ ಯಾಕೆ ಮಾಡಿ ತಕೋ. ಈಗಲೇ ಯಾ ಮದುವೆಗಿಂತ ಮುಂಚೆಗೆ ನೀನು ತಂಗಿ ಏನೋ ಎತ್ತಂತ ಅನಕಿಲ್ಲ, ನೀನು ಮದುವೆ ಆಗ್ಬಿಟ್ರೆ ನಮ್ಮ ನನ್ನಂತೂ ಕ್ಯಾರೆ ಅಂತ ಅನಕಿಲ್ಲ ಪಾಪ. ಇನ್ನು ಹೇಳು ರಮೇಶಣ್ಣ ಮಹೇಶಣ್ಣನ್ನ ಅವ್ರನ್ನಾರು ಹೇಳು, ಇನ್ನು ಹೇಳು ತಾರತ್ಕೆನ್ನುವೆ ರತ್ನತ್ಕೆನ್ನುವೆ ಜೀವ ಬಿಡಿಸ್ಕೊತಾರೆ ನನ್ ಕಂದ್ರೆ. ಓ ನೀನಂತ ಆಗ್ತಿಲ್ಲ ಬಿಡು, ನೀನು ಒಯ್ಕಿಲ್ಲ, ನಿಮ್ಮ ನಿನ್ನ ಮದುವೆಗೆ ಬರೋಣ ನೀನು ಇರ್ತೀನಿ ಒಯ್ಕಿಲ್ಲ ಕತೆ.
ಪ್ರತಿ ಹಾಂ ಇಲ್ಲ, ಅತ್ತೆ ಗಾಡಿ ಅತ್ತೆನೇ ದುಡ್ಡು ಕೊಟ್ಟು ಕಳ್ಸಿದೆ. ಅದೇನು ಕರಿಯ ಬರ್ತೀನಿ ಅಂದ್ರೆ ಬಂದಿತ್ತಿರುವಂತೆ. ಅದಕ್ಕೆ ಬರೀ ಅಷ್ಟಕ್ಕೆ ನೀವು ಸಹಿಸ್ಕೊಳಕ್ಕಿಲ್ವಲ್ಲ ನೀವು. ಏನಾದರೂ ನಾನು ಮಾಡ್ಬಿಟ್ರೆ ನೀವು ಹೆಂಗೆ ಸಹಿಸ್ಕೊತೀರಿ? ಹಾಂ, ಜಮೀನ್ದಾರರ ಮಗ ಹಂಗೆ ಹೋದಂತ ಅಂತಿದ್ರಿ.
ಸುಮ್ ಸುಮ್ಮನೆ ಇಲ್ದಿರೋದನ್ನ ಮಾತಾಡ್ಕೋಬೇಡ ನೀನು. ನಾನು ಸುಮ್ಮನೆ ಐಕಿಲ್ಲ ಮತ್ತೆ.
ನೀನು ಏನೋ ಒಂಥರ ಚೇಂಜ್ ಆಗಿದೆ ಕತೆ, ನನ್ಗೆ ಗೊತ್ತಿಲ್ಲ ನೀನು ಚೇಂಜ್ ಆಗಿರೋದು. ನೀನೇನು ಕರ್ಕೊಂಡು ಹೋಗ್ಲಿಲ್ಲ ಅಂದ್ಬಿಟ್ಟು ನೀನು ಜಾತ್ರೆಗೆ ಹೋಗ್ದಾನೆ, ನಾನು ಮನೇಲಿ ಉಳ್ಕೊಬಿಟ್ಟು ನಾನು ಈಗ ಜಾತ್ರೆಗೆ ಹೋಗ್ಲಿಲ್ವಾ? ನಾವು ಹೋಗ್ಬಿಟ್ಟು ಬಂದೋ ಕತೆ.
ಏನು ಜನಗಳು ಒಂಚೂರು ಸಹಿಸಕ್ಕಿಲ್ಲ.
ಏ ಬಿಡೋಣ ಬಿಡು, ನೀ ಕರ್ಕೊ ಹೋಗ್ಲಿಲ್ಲ ಅಂದ್ಬಿಟ್ಟು ನಾವೇನು ಜಾತ್ರೆಗೆ ನೋಡ್ಲಿಲ್ವಾ? ಹೇಳಿದ್ದು ಒಂದು ಮಾತ, ಅವ್ರಿಗಿಂತ ಕಡೆ ಆದ್ಲ ನಿನ್ ತಂಗಿ ಅಂತ.
ಹಿಂಗೆ ಭಾರತಿ ನೀನು ಇತ್ತಿದ್ದಿಲ್ಲ. ಏ ಹಿಂಗೆ ಆಡಿದ್ರೆ ನೀನು ಹೆಂಗೆ?
ಹಿಂಗೆ ಕಣಣ, ನಾ ಚೆನ್ನಾಗೇವಿ. ನೀನು ನಾವ್ ಹೇಳ ಮರಿದಿ ಉಳ್ಸ್ಕೊಂಡು ಬಾಳಟ ಮಾಡಿದ್ರೆ ಬಾಳು, ಇಲ್ಲಾಂದ್ರೆ ಇಲ್ಲ. ಇಲ್ಲಾಂದ್ರೆ ನಿನ್ ತಂಗಿನೂ ಎತ್ಕೆರೆ ಎಲ್ಲಾರು ಕಳ್ಕೊಬಿಡ್ತೀಯ ನೀನು.
ಕಳಕ್ಕೆ ನಾನು ಮಾಡಬಾರ್ದು ಮಾಡಿಲ್ಲ ತಕ. ಏನೋ ಮಾಲನ್ನ ಜಾತ್ರೆ ಕರ್ಕೊಂಡು ಹೋಗಿದ್ದೆ ಅಷ್ಟು ಬಿಟ್ರೆ ಇನ್ನೇನು? ಯಾಕೆ ಕಳ್ಕೊಳಕ್ಕೆ ಮೊದಲು ಜಗಳಾಡಿದಾನ, ಕಲಾಡಿದಾನ, ಏನು ಕಳ್ತನ ಮಾಡ್ಕೊ ಬಂದಿದ್ದಾನ ಕೊಳ್ಕೊಳಕ್ಕೆ? ಹಾಂ, ನೀನು ಮಾತಾಡೋ ಚಂದ, ನೀನು ಮಾತಾಡೋ ಅರ್ಥ ಏನು ಅಂತ ಅರ್ಥನೇ ಐತಲ್ಲಪ್ಪ ನನಗೆ. ಹಿಂಗೆ ಮಾತಾಡ್ತಿದ್ಯಲ್ಲ, ಜಗಳ ಕರೆಕೆ ಬಂದಿದ್ಯಾ ನೀನು?
ನಾನೇ ಕಡೆ ಜಗಳ ಕೆರೆ ಕೊಲನೆ ಹೇಳಿದ್ದು, ಹಿಂಗೆ ಮಾಡ್ದಿಲ್ಲ ನೀನು, ನಮ್ಮನ್ನು ಕರ್ಕೊಂಡು ಹೋಗಿವೆ, ಮಾಲನ್ ಮಾತ್ರ ಕರ್ಕೊಂಡು ಹೋಗಿದಿ, ನಮ್ ಕರ್ಕೊಂಡು ಹೋಗಿಲ್ವಲ್ಲ ಅಂತ ಹೇಳಿದ್ದು. ಜಗಳ ನಾನೇ ಕೆರೆನೆ.
ಅದೇ ಹೋಗಲ್ಲ ಅಂದೆ, ಅತ್ತೆ ಹಿಂಸೆ ಮಾಡಿ ಹೋಗುವಂತೂ ಹೋದೆ. ಹ್ಞೂ, ಅದಕ್ಕೇನು?
ಏನಾದ್ರು ನೀನು ಮನೆಗೆ ಮಾರಿ ನೆರಳು ಉಪ್ಪರಿ ಅಂತ ಕಂಡೋರ್ ಕಂಡ್ರು ಮಾತ್ರ ಭಾರಿ ಆಸೆ ಮಾಡ್ತಿದಿ. ಅದು ಯಾವ ಮಗ ಸಿಕ್ತು ಅಂದ್ಬಿಟ್ಟು ಆ ಮಗಿನ ಆಸೆ ಮಾಡ್ತಿದಿ. ನಿಮ್ಮ ಅಣ್ಣ, ನಿಮ್ಮ ಅತ್ತಿಗೆ, ನಿಮ್ಮ ತಂಗಿ, ನಿಮ್ಮ ಅವ್ವ, ನಿಮ್ಮ ಅಪ್ಪ ಅನ್ನೋದು ಜ್ಞಾನ ಇಲ್ಲ ನಿನ್ಗೆ. ಇಲ್ಲ ಯಾಕಕ್ಕೂ ಜಮಕ್ಕಿಲ್ಲವ್ರನ್ನ ಆಸೆ ಪಡ್ತೀಯ ನೀನು. ನಾವ್ಯಾಕೆ ನಿನ್ಗೆ ನಾವ್ಯಾಕೆ ಆಸೆ ಪಟ್ಟು ಹೇಳು ನಮ್ಮನ್ನ? ಬೇಡ ಬಿಡು, ನಿನ್ನ ಆಸೆ ಪಡೋದು ಬೇಡ, ಮುಟ್ಟೋದು ಬೇಡ ಕತೆ.
ಎಂಥ ಹೊಟ್ಟೆ ಕಿಚ್ಚು ಕಲ್ತ್ಬಿಟ್ಟಿದ್ರಿ ನೀವೆಲ್ಲವ, ಎಂಥ ಹೊಟ್ಟೆ ಕಿಚ್ಚ? ಹಾಂ, ಅಲ್ಲ ಯಾರನ್ನ ಕರ್ಕೊಂಡು ಹೋಗಿದ್ದೆ? ಅತ್ತೆ ಮಗಳು ಕರ್ಕೊಂಡು ಹೋದೆ, ಇನ್ಯಾರನ್ನ ಕರ್ಕೊಂಡು ಹೋದ್ನ? ಅತ್ತೆ ಮಗಳು ಕರ್ಕೊಂಡು ಹೋಗಿದ್ದೆ, ಇನ್ನೇನು ಯಾವಳ್ಳೋ ಕರ್ಕೊಂಡು ಹೋಗಿದ್ನಾ? ಅಯ್ಯ, ಅವ್ರ ಗಾಡಿ ಅವ್ರ ದುಡ್ಡು ಏನು ಪಾಪ ಕರ್ಕೊಂಡು ಹೋದೆ. ಅಷ್ಟಕ್ಕೆ ಏನು ಹಿಂಗಾಡ್ತಿದ್ರಲ್ಲ ಪರತಿ ನೀನು? ಹೋಗ್ಲಿ ಅವನಿಗೋ ಹೇಳ್ಬಿಟ್ಟಿದ್ದೆ, ಒಂದು ದೊಡ್ಡ ವಿಚಾರ ಮಾಡ್ಬಿಟ್ಟು.
ಅದಕ್ಕೆ ಹೇಳ್ಬೇಡ ಅಂತ ಹೇಳ್ತಾ ಇದೀಯಾ? ಹ್ಞೂ ಹೇಳ್ದೆ ನಾನು. ಅವ ಅಣ್ಣನ ಕಂಡೆ ಕಣವ, ನನ್ನ ಕರ್ಕೊಂಡು ಹೋಗ್ದಾನೆ ಅಣ್ಣ, ಮಾಲನ್ನೇ ಕರ್ಕೊಂಡು ಹೋಗಿತ್ತು ಅಥವಾ ಅಣ್ಣ ಅದಕ್ಕೆಲ್ಲ ಹೇಳಿದ್ರು, ನಾನು ಹುಡ್ಕೊ ಹೋದ್ರು ಇವ್ರು ಗಾಡಿ ಮೇಲೆ ಹೋದ್ರು ಅಂತ ಹೇಳ್ದೆ. ಅದಕ್ಕೆ ಜೊತೆಗೆ ಹೋಗ್ತಿಲ್ವ, ಅದಕ್ಕೆ ಹಂಗೆ ಮಾಡ್ದ ಅಂತ ಕೇಳ್ತಿತ್ತು. ಹ್ಞೂ ಹೇಳ್ದೆ ನಾನು, ಸುಮ್ಮನಾಗ್ಬಿಟ್ನಾ? ಹೇಳ್ದೆ ನಾನು. ಅದಕ್ಕೆ ಸುಮ್ಮನಾಗ್ಬೇಕು? ನೀ ಸುಳ್ಳು ಹೇಳ್ತಾ ಇದ್ದಾನ?
ಇದಕ್ಕೆ ಮಾತ್ರ ಹಾಕೊಳಕ್ ಮಾತ್ರ ಎತ್ತದ ಕೈ ಬಿಡು ನೀನು. ನೀನಾಗ್ಲಿ ಅದಕ್ಕಾಗ್ಲಿ ಎತ್ತದ ಕೈ.
ಇನ್ನೇನು ಮಾಡೋಣ, ಇನ್ನೇನು ಮಾಡೋರು? ಎತ್ತದ ಕೈ ಅಲ್ದನೆ ಹೇಳಲೇಬೇಕು ನಿನ್ನಂತವನ್ಗೆ. ನಿನ್ಗಾರ ಒಂಚೂರು ಕರುಣೆ ಇಲ್ಲ ತಲೆ ತಂಗಿ ಕರ್ಕೊಂಡು ಹೋಗೋದ ಮುಟ್ಟದಂತ. ಇನ್ನೇನು ಮಾಡಿ?
ಎಲ್ಲಾರ ಹೋದ್ರೆ ಆಯ್ತು ಬಿಡು, ಅದಕ್ಕೆ ಎತ್ಕೊಂಡು ತಲೆ ಕೆಡ್ಸ್ಕೊಂಡು ಎಲ್ಲಾರ ಹೋಗ್ಬಿಟ್ಟು ಬಂದ್ರೆ ಆಯ್ತು.
ಬೇಡ ತಕೋ, ನೀನು ನಮ್ಮನ್ನೇ ಕರ್ಕೊಂಡೋಗಿ, ಮಾಲ ಕರ್ಕೊಂಡು ಹೋಗು. ನಾವನ್ನೇ ಕರ್ಕೊಂಡು ಹೋಗದೆ ಮಾಲ ಈಗಲೇ ಹಿಂಗೆ ಏನ ಮನೆ ಅಕಸ್ಮಾತು ನಮ್ಮ ಮನೆಗೆ ಏನಾದ್ರೂ ಮದುವೆ ಆಗಿ ಬಂದ್ಬಿಟ್ರೆ ನನ್ನಂತೂ ಅಪ್ಪನ ಮನೆ ಹೊಸ ತುಳಿಯಕ್ಕೆ ಬಿಟ್ಟಳೋ ಇಲ್ವೋ.
ಹಂಗಳು ಮೇಲೆ ಹೊಟ್ಟೆ ಕಿಚ್ಪಟ್ಟಿ ಪಾಪ ಅವಳು ಅಂತೇಳಿ ಎಣ್ಣಾಕತೆ. ಏನು ನಿನ್ನ ಕತೆ ನಿಂದು? ಬರೀ ಅವ್ರ ಮೇಲೆ ತಪ್ಪು ಹೋಲ್ಸ್ತಾರೆ, ನಿಂಗೆ ಸಮಾಧಾನ ಹಾಕಿಲ್ಲ ಬಿಡು ಉಂಡಿದ್ದು.
ಕಣ ಅದಕ್ಕೆ ಅವಳು ಸುದ್ದಿ ಹೇಳ್ತರು ಸಾಕು ಕೈಯಂದಿ ಏನೋ ಹೇಳ್ದಿ ಕೊಟ್ಟಿದ್ದಾಳ ನಿನ್ ತಂಗಿ ಜೊತೆ ಜಗಳಾಡು ಅಂತ ಹೇಳಿ ಹೇಳ್ದಿ ಕೊಟ್ಟಿದ್ದಾಳೆ.
ಅತಿ ಏನು ಪರತಿ ನೀನು ಈಗೆಲ್ಲ ಮಾತಾಡ್ತಿದ್ಯಲ್ಲ ನೀನು? ಹೋಗು, ಕೆಲಸ ನೋಡು ಹೋಗು.
ನೀನು ಹೇಳ್ಬೇಕಾಗಿಲ್ಲ ತಕೋ, ನಾನು ಕೆಲಸ ಮಾಡೋದು ನಂಗೆ ಗೊತ್ತು ಮತ್ತೆ.
ಯಾಕೆ ಸಣ್ಣ ಸಣ್ಣ ವಿಚಾರಕ್ಕೆ ಹಿಂಗೆ ತಲೆ ಕೆಡ್ಸ್ಕೊಂಡು?
ಬೇಡ ಸರಿ, ಏನು ಗೊತ್ತಿಲ್ದಿರ ಮಳ್ಳಂಗೆ ಆಡ್ತಾವನೆ ಮಳ್ಳಂಗೆ. ಓಹೋ, ನಮ್ದೇನು ನೋಡ್ನಿಲ್ಲ ಅನ್ಕಂಡೇನೋ. ಏನು ಬಳೆ ಅಂಗಡಿಲಿ ತಕೋ, ಏನು ಬಟ್ಟೆ ಅಂಗಡಿ ತಕೋ, ಏನು ಐಸ್ ಕ್ರೀಮ್ ತಕೋ, ಏನು ಕಬ್ಬಿನಲ್ಲಿ ತಕೋ, ಏನು ಹೋಟ್ಲು ತಕೋ. ಅಯ್ಯೋ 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 ಅಯ್ಯೋ, ಎಷ್ಟೊಂಥರ ದುಡ್ಡು ಖರ್ಚು ಮಾಡ್ಕೊಂಡು. ಹಾಂ, ಏನು ಗೊತ್ತೇ ಇಲ್ಲ ನಮ್ಗೆ ಅನ್ಕೊಂಡು ನಾಟಕ ಆಡ್ತಾನೆ ನಾಟಕವ. ಇವ್ನ ಹೆಂಗೆ ನಂಬೋದು ಇವನ್ನ? ಹಾಂ, ಅದು ಹುಚ್ಚೇ ಬಂದ್ಬಿಟ್ಟಿತ್ತು.
ಇದು ಯಾಕೆ ಹಂಗಾಳೋಳು ಇಷ್ಟಕ್ಕೆಯ? ಏನು ಪಾಪ ಮಾಲ ಕರ್ಕೊಂಡು ಹೋಗಿತ್ತು, ಸಹಿಸ್ಕೊಳಕಿಲ್ವಲ್ಲ ಇವರು? ಬರೀ ಇಷ್ಟಕ್ಕೆ ಇವ್ರು ಸಹಿಸಕ್ಕಿಲ್ವಲ್ಲ ಹೆಂಗೆ?
ಅದು ಇನ್ನೇನು ಸರ್, ಜಾತ್ರೆಗೆ ಹೋಗಿದ್ಯಾ ನೀನು?
ಅದಕ್ಕವ.
ಹೇಳ್ತೀಯ ನೀನು?
ನಮ್ಗೆ ಹೇಳ್ದಿಲ್ಲ, ಜಾತ್ರೆಗೆ ಹೋದಿಲ್ಲ, ಎಲ್ಲ ಹೋಯ್ತವ್ರೆ, ಅಣ್ಣ ಅದ್ಕೆರೆಲ್ಲ ಹೋಯ್ತವ್ರೆ, ಪಾರ್ವತಿ ಹೋಯ್ತಾಳೆ, ಊರ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಬಲ್ಲ ಅನ್ನೋಕೆ ಏನಂದೆ ನೀನು? ಏನಲ್ಲ ನೀನು?
ಅದಕ್ಕೆ ನಾವು ಹೋಗಲ್ಲ ಅಂದೆ. ಆಮೇಲೆ ಅತ್ತೆ ಕರೆದ್ಬಿಟ್ಟು ಅದೇನೋ ಕರಿಯ ಬರ್ತೀನಿ ಅಂದವನು ಹುಷಾರಿಲ್ವಂತೆ, ಅದಕ್ಕೆ ಮಾಲೂನ್ ಕರ್ಕೊಂಡು ಹೋಗು ಅಂದ್ಬಿಟ್ಟು ದುಡ್ಡು ಕೊಟ್ಟಿತ್ತು ಕಣವ, ಅವ್ರ ಗಾಡಿ ಕಟ್ಟಿತ್ತು, ಅದಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ತೋರ್ಸ್ಕೊ ಬಂದೆ.
ಥೂ, ನನ್ನ ಹಾಟ ಕಂಡೆ ಕಂಡೋರ್ ಕೆಲಸ ಅಂದ್ರೆ ನಾಯಿನಂಗ್ ಮಾಡ್ತಿದೆ, ಹಾಳು ಮಾಡಕ್ಕೆ ಹಂಗ್ ಮಾಡ್ತಿದೆ ಕಂಡೋರ್ ಕೆಲಸ ಆದ್ರೆ. ಹಾ ಅದೇ ನಿಮ್ಮನೆ ಕೆಲಸ ಅಂದ್ರೆ ಆಯ್ತಿಲ್ಲಲ್ಲ, ಕಂಡೋರ್ ಮನೆ ಕಬ್ಬಣ ಬಿಡ್ತಿದ್ದಿ, ನಮ್ಮನೆ ಸೀಸ ಬಿಡಕ್ಕಿಲ್ವಾ ನಿನ್ಗೆ? ನಮ್ಮನೆ ಗಾಡಿ ಎತ್ತಿದ್ದಿಲ್ಲ? ಹಾ ನಮ್ಮನೆ ಗಾಡಿ ಎತ್ತಿತ್ತಿಲ್ವಾ? ಕರ್ಕೊಂಡು ಹೋಗುವೆ ನಿನ್ ತಂಗಿ ಕರ್ಕೊಂಡು, ನಿಮ್ಮ ಅಣ್ಣ ಕರ್ಕೊಂಡು, ಮಾಲನ್ನು ಕರ್ಕೊಂಡು ಹೋಗಿಲ್ಲ, ಯಾರೆಲ್ಲ ಬೇಡ ಅಂತಿದ್ರು ಅದನ್ನು ಬಿಟ್ಬಿಟ್ಟು ಇವ್ರಿಬ್ರು ಇವ್ರನ್ನೆಲ್ಲ ಮೂರು ಜನ ಬಿಟ್ಬಿಟ್ಟು ಕರ್ಕೊಂಡೋಗಿ ಏನ್ ಸುತ್ತಾಡಿದೆ ಸುತ್ತಾಡಿದ್ದಂತಲ್ಲ. ಹಾ ಏನ್ಲ ಸಮಾಚಾರ? ಎಷ್ಟ್ ಸತಿ ಹೇಳಿರೋದು ನಿನ್ಗೆ ಅದಕ್ಕೆ ಒಂದು ಹೇಳೋದ ರೊಟ್ಟಿಗೆ ಹೋಗ್ಬೇಡ ನೀನು ಅಂತ. ಹಾ ಏನಪ್ಪ ಸಮಾಚಾರ? ಏನ್ ಇದ್ದದ?
ಬಾಯಿ ಬಂದ ಮತ್ತೆ ಬೇಡ, ಪಾರ್ವತಿ ಚಾಡಿಸಿದ್ಲ. ಹಾಂ ಪಾರ್ವತಿ ಹೇಳಿದ್ಲವ, ಅವ ಬಾಯಿ ಮುಚ್ಕೊಂಡಾಳು ಮದ್ವೆ ಮಾಡಿ ಕಳ್ಸೋದಡಿಯವ, ಮನೇಲೆ ಬರೀ ತಂದಾಕೊಂಡು ತಮಾಷೆ ನೋಡ್ಕೊಂಡು ಮನೇಲಿ ಇರ್ಸ್ಕೊಂಡು ಕೂತಿರ್ವೆ ನೀನು. ಸುಮ್ಮನೆ ಅಯ್ಯ ಬಾಬಾ, ನಿನ್ನ ಯಾಕವ ನೀನು ಅತ್ತೆ ಜೊತೆ ಒಂದಕ್ಕಿಂದ ಬಾಳದಿಲ್ವಲ್ಲವ, ನೀನು ಬಾಳ್ಬೇಕು ಅಂತ ಅನ್ಸೋದಿಲ್ವವ ನಿನಗೆ? ಅತ್ತೆ ನೋಡಿದ್ರೆ ಪಾಪ ಹೋದಾಗೆಲ್ಲ ಒಳ್ಳೊಳ್ಳೇದು ಮಾತಾಡ್ತದೆ, ಅವ್ವ ಚೆನ್ನಾಗಿದ್ದದ ಹಂಗೆ ಹಿಂಗೆ ಅಂತ. ನೀನು ಮಾತ್ರ ಬರೀ ಹಿಂಗೆಯಾ
ಮತ್ತೆ ಚಂದ ಅಂತ ಕೇಳೋದು ಬೇಕಾಗಿಲ್ಲ ಕತೆ, ನಾನು ಚೆನ್ನಾಗಿರೋದು ನನ್ಗೆ ಗೊತ್ತು ಕತೆ. ನಿನ್ಗೆ ಕೇಳ್ತಿರೋದು ನಿಮ್ಮ ಅತ್ತೆ ಸುದ್ದಿಗೆ ಹೋಗ್ಬೇಡ, ನೀನು ಹೋಗಿದೆಯೇ ಇಲ್ವೋ ಅಂತ.
ಕಣವ? ಹೋಗಿದೆ ಕಣವ, ಹೋಗಿದೆ.
ನಿಮ್ಮ ನೋಡಿದ್ಲಲ್ಲ ಪಾರ್ವತಿ, ಅವಳಿಗೆ ಏನಾದ್ರು ತಕ್ಕೊಡಿಲ್ಲ? ನಿಮ್ಗೆ ಹೇತಿ ಅದು ಇತ್ತಿಲ್ವಾ? ಹಾ ನಿಮ್ಮ ಅತ್ತೆ ಮಗಳು ಕರ್ಕೊಂಡು ಸುತ್ತು ಸಾಡ್ದಂತೆ, ಅವಿನ್ಗೆ ಏನಾರು ಕೊಡ್ಸಷ್ಟಿತ್ತಿಲ್ಲ?
ಏನವ ಗೊತ್ತು, ನಾನು ಓಡಿಲ್ಲ ಕಣವ, ಈಗ ಬಂದಂಗಂತಾಳೆ, ಕಂಡ ಮೇಲೆ ಹಣ ಅನ್ಕೊ ಬರ್ಬೇಕಿತ್ತು.
ಹ್ಞೂ ನೀನು ಕಂಡರ್ ಮಕ್ಕಳನ್ನ ಕರ್ಕೊಂಡೋಗಿ ಮೆರವಣಿಗೆ ಮಾಡ್ಕೊಂಡು ಹೋಗು, ನಮ್ಮ ಮನೆಯವರು ನಡ್ಕೊಂಡು ಬೇಪಾರಿಗೊಳಂಗೆ ಹೋಯ್ತಾರೆ. ಆಗ ಅವರು ನಿನ್ ಮಾತಾಡ್ಸಕ್ ಬರ್ಬೇಕಿತ್ತು. ನಿನಗ್ ಬೇಕಲ್ಲ ಗರೆಸ್ತಾ ಜಾತ್ರೆಗೆ ಹೋಯ್ತಾವನಿ ಹೊಸಿ ಕಾಸು ಹುಸಿ ಕೊಡೋದು ಅಂತ.
ಚವ ಬಾಯ ಕೆಲಸ ಮಾಡಿದ ಕಾಸಲ್ಲಿ ತಾಂತಾನೆ ಇಸ್ಕೊತಿದ್ದೆ ಅಂಥದ್ರಲ್ಲಿ ಎಲ್ಲವ ಕೊಟ್ಟರು.
ಅಯ್ಯೋ ಅಯ್ಯೋ ಅಯ್ಯೋ, ಮತ್ತೆ ನೆನ್ನೆ ಖರ್ಚಿಗೆಲ್ಲ ಎಳಿತಪ್ಪ? ಹಾ ಏನ್ ಮಡಿಕೊಂಡ್ದಾನೆ ಕಾಸು ಇಲ್ದಾನೆ ಹೋಗಿದ್ದಾನೆ ಅಲ್ಲಿ ಗಂಟ.
ಏನೋ ತಿಳಿದಾನೆ ಹ್ಯಾಂಗೆ ಮಾತಾಡ್ಬೇಡ್ದು ಕಣವ. ಅತ್ತೆನೇ ಕೊಟ್ಟಿತ್ತು ಕಣವ, ನನಗೂ ಕೊಟ್ಟಿತ್ತು ಕಾಸ, ನೀನು ಖರ್ಚು ತಕೋ ಮಾಲಿಗೂ ತಕೊಳ್ಳು ಅಂದ್ಬಿಟ್ಟು ಕೊಟ್ಟಿತ್ತು.
ಅಲ್ಲ ನಿಮ್ಮ ಅತ್ತಾರು ದುಡ್ಡು ಮಡ್ಕೊಳಕಲ್ಲ, ಹೊಲ ಮನೆ ಗದ್ದೆಗಳೆಲ್ಲ ಬೇಕಾದಷ್ಟು ಅవి ಮಾಡ್ತಾರೆ ಕಲ್ಲ, ನಮ್ಗೆ ಹಂಗಿದದ್ಲ, ನಮ್ಗೆ ಹಂಗಿದದ.
ಸರಿ ಬಿಡವ, ಈಗ ಅದಕ್ಕೆ ಏನಾಯ್ತು ಅಂತ ಹಿಂಗೆ ಅಡಿಯವ? ಪಾರ್ತಿ ಆದ್ರೂ ಬಾರಿ ಚಾಡಿತದ ಕೊಡ್ತಾಳೆ ಕಣವ.
ಮಗಳು ಹಂಗ ಹಿಂಗ ಹಂಗಿದ್ರೆ ನಿನ್ನ ನಡ ಮುರ್ದಾಕ್ಬಿಡ್ತೀನಿ ನೋಡವ. ಆ ಕಲ್ತವ್ನೆ ಸಾರು, ಇನ್ನೊಂದ್ ದಿವಸ ಜೊತೆ ಕರ್ಕೊಂಡು ಸುತ್ತೋದಾಗ್ಲಿ ನೋಡೋದಾಗ್ಲಿ ಮಾಡ್ಬಿಟ್ರು ನಿನ್ನ ಹಂಗೆಯಾ ಸರಿ ಕೆಲಸ ಮಾಡ್ಬಿಡ್ತೀನಿ. ಆ ಏನ್ಲ ಆ ಏನತ್ತ ಅಟ್ಟ ರೊಟ್ಟಿ ಹಿಡ್ದು ಹೋಗೋದಾಗ್ಲಿ ಮಾಲಿನ ಜೊತೆ ನಿನ್ ಕಾಣೋದಾಗ್ಲಿ ನಾ ಸುಮ್ಮನೆ ಐತಿಲ್ಲ.
ನನ್ನ ಮಾತು ಕೇಳ್ಕವ ನೀನು, ನಿನ್ನ ನನಗೆ ಬೆದರಿಕೆ ಹಾಕ್ಬೇಡ ನೀನು.
ಅಲ್ಲ ಇಷ್ಟು ಮಟ್ಟಕ್ಕೆ ಬಂದ್ಬಿಟ್ಟೆ
ಯಾಕನವ ನಾನು ಮಾಲ್ಗಳ ಜೊತೆ ಬೇಕು ಅಂತ ತಿರ್ಗಾಡ್ತೀನಿ, ಅತ್ತೆ ಮನೆಗೆ ಹೋಗ್ಬೇಕಂದ್ರೆ ಹೋಯ್ತೀನಿ ಕಣವ, ಅದನ್ನ ಅಡ್ಡಿ ಗಿಡ್ಡಿ ಮಾಡ್ದೆ ಅಂತ ನೀನು. ಅದೇ ಈಗ ನಿನ್ನ ಮಗ ಇಲ್ಲಿರಕ್ಕಿಲ್ಲ, ಎಲ್ಲೋ ಇರ್ತಾನೆ.
ನನಗೆ ಎದುರು ಸಂಗದಿಲ್ಲ
ಓ ನೀನೇ ಎದುರ್ಸೋದು ನೋಡು, ನಾವೇನೋ ಮಾಡೋದು? ಹೋಗವ ಕೆಲಸ ನೋಡೋಗವ, ಹೋಗವ ಮಗಳು ಹೋಗ್ತಾನೆ ಕೆಲಸ ಹೋಗೋ ಫಸ್ಟು ಬಂದಿರುವೆ ನೀನು.
ಮಾಡ್ತೀನಿ ನಿನ್ನ. ನೀರು ಈಗೇನ ಕಡಿದಿ ಆಟಗಳನ್ನೇ ತಿರಿಕೊಂಡು ಮಾತಾಡ್ತಾ ಕಲ್ತ್ಕೊಂಡವನೇ ಮುಂದುವರಿಯುವುದು.
ನೋಡ್ರಪ್ಪ, ನಾನು ನೋಡಿಲಿ ನಮ್ಮ ಮನೆ ಕತೆಯ, ಬರೀ ಮಾಲನ ಜಾತ್ರೆ ಕರ್ಕೊಂಡು ಹೋಗಿರೋದಕ್ಕೆ ಏನು ಬರೀ ಅದೇ ಒಂದು ದೊಡ್ಡ ಸುದ್ದಿ ಅನ್ನಂಗೆ ಎಲ್ಲ ಬಂದು ಬಂದು ಕೇಳ್ತಾ ಕೂತಾರೆ. ಅದಕ್ಕೆ ಅವ್ನಿಗೆ ಎದುರ್ಕೊಂಡ್ರೆ ಇನ್ನು ಎದುರ್ಸೋಕೆ ಸ್ಟಾರ್ಟ್ ಮಾಡ್ಕೊತಾರೆ ಜಗಳ ಅಂದ್ಬಿಟ್ಟು. ಏನವ ಮಾಡಿ ಅಂದೆ ನೋಡು, ಸುಮ್ಮನೆ ಹೋಯ್ತು ತಾನೇ. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು ಎಲ್ಲರಿಗೂ. ನಮಸ್ಕಾರ.